ಹಾ ಏನ್ ಹೇಳಿ ಬೆಳಿಗ್ಗೆ ಫೋನ್ ಮಾಡಿದೀರಾ ಅಂತ ಅಂದ್ರೆ ಹೌದಾ ಯಾರ ಹೇಳಿ ಅದೇ ನಾವು ನಾಟಿ ಔಷಧಿ ಅವರು ಏನ್ ಬೇಡ ಸರ್ ನಾಟಿ ಔಷಧಿ ಫಾರಂ ಔಷಧಿ ಚಾಂತ ಐತಿವಿ ಅದನ್ನೆಲ್ಲ ನಾವು ನಿವಾರಣೆ ಮಾಡ್ತೀವಿ ನಿವಾರಣೆ ಮಾಡಿ ನಿಮ್ಗೆ ಒಳ್ಳೆ ಆರೋಗ್ಯವನ್ನು ಕೊಡ್ತೀವಿ ಅಣ್ಣ ಫಾರಂ ಔಷಧಿ ಕಾಣ್ತೀವಿ ಫಾರಂ ಔಷಧಿ ಯಾವ್ದು ಇಲ್ಲ ಕಣ ಅಯ್ಯೋ ನಿನ್ಗೆ ತಿಗ್ದಲ್ಲಿ ಪೈಲ್ಸ್ ಆಗೈತೆ ಅಲ್ವನೇಯ ನನಗೆ ನಿಂಗೆ ತಲ್ಲಿ ಪೈಲ್ಸ್ ಆಗೈತೆ ಅದಕ್ಕೆ ನಾವು ನಾಟಿ ಔಷಧಿ ಕೊಡ್ತೀವಿ ರೇ ನಮ್ಗೆ ನಿಮ್ದು ಎಲ್ಲ ಗೊತ್ತಾಗುತ್ತೆ ನಿಮ್ದು ಹೊಟ್ಟೆನೆ ಬಸ್ರಿ ಹೆಂಗ್ ಹೊಟ್ಟೆ ಇದ್ದಂಗ ಅದಕ್ಕೆ ನಾವು ಕೂಡ ನಾಟಿ ಔಷಧಿಯಿಂದ ನಿಮ್ಮ ಹೊಟ್ಟೆ ಎಲ್ಲ ಗ್ಯಾಸ್ಟ್ರಬಲ್ ಆಮೇಲೆ ಗ್ಯಾಸ್ಟ್ರಬಲ್ ಒಂದು ನಿವಾರಣೆ ಆಗುತ್ತೆ ನಾವು ಗ್ಯಾಸ್ಟ್ರಿಕ್ ಅಲ್ಲ ಗ್ಯಾಸ್ಟ್ರ ಗ್ಯಾಸ್ ಟ್ರಬಲ್ ಅಲ್ಲ ಏನಾಗ್ಲಿ ಅದನ್ನ ನಾನು ಏನು ಪಂಪ್ ಹಿಂಗೆ ಕೊಟ್ರಿ ನಿಮ್ ಔಷಧಿಯಿಂದ ಬೇಕು ನಮ್ಗೆ ಅಂತ ಹೇಳಿದ್ವಿ ರೇ ನಾವು ನಿಮ್ಮಂತ ಬಡ ಬಡವ್ರಿಗೆಲ್ಲ ಸಹಾಯ ಮಾಡ್ತೀವಿ ಕಡ್ರಿ ನೀವು ಬಡವ್ರ ಶ್ರೀಮಂತರ ರೀ ಯಾವನಾಗ್ಲಿ ಬೇರೆ ಯಾರಿಗೆ ಕೊಡಿ ನಮ್ಗೆ ಅದು ಇಲ್ಲ ಫಾರಂ ಔಷಧಿ ಅಂತ ಇದ್ವಿ ನಾವು ರೇ ನಾ ಫಾರಂ ಔಷಧಿ ಬೇಡ ಕಣ್ರಿ ಸ್ವಾಮಿ ನರಸಿಂಹಣ್ಣವ್ರೆ ಬೇಡ ಬೇಡ ನಮ್ಗೆ ಫಾರಂ ಔಷಧಿನೇ ಸಾಕು ನರಸಿಂಹಣ್ಣವ್ರೆ ಒಂದು ನಿಮ್ಗೆ ಮಾತು ಕೇಳಿಸ್ಕೊಳ್ಳಿ ನೋಡಿ ನಮ್ಮ ಅಸಿಸ್ಟೆಂಟ್ ಕೊಡ್ತೀನಿ ನೋಡಿ ಮಾತಾಡಿ ಕ್ಲೀನ್ ಆಗಿ ಮಾತಾಡಿ ನೀವು ಸರ್ ನನ್ನ ಹೆಸರು ಕಲಾವತಿ ಅಂತ ನಿಮ್ಗೆ ಗ್ಯಾಸ್ಟ್ರೂ ಹೊಟ್ಟೆ ನೋವು ಅಸಿಸಿಟಿ ಆಮೇಲೆ ಪಿತ್ತ ಕಫ ವಾಂತಿ ಬೆನ್ನು ನೋವು ಕಾಲು ನೋವು ಮಂಡಿ ನೋವು ಸೊಂಟ ನೋವು ತಲೆ ನೋವು ಕಣ್ಣು ನೋವು ಮೂಗು ನೋವು ಕಾಲು ನೋವು ಕಿವಿ ನೋವು ಆ ತಲೆ ನೋವು ಆಮೇಲೆ ಸೊಂಟ ನೋವು ಹೊಟ್ಟೆ ನೋವು ಆ ಪಿತ್ತ ಕಫ ವಾಂತಿ ಎದೆ ನೋವು ಇವನ್ನೆಲ್ಲ ನಿಮ್ಗೆ ನಿವಾರಣೆ ಮಾಡಿ ನಿಮ್ಗೆ ನಿಮ್ಗೆ ಆರೋಗ್ಯವನ್ನು ಸುಧಾರಣೆ ಮಾಡಿ ನಿಮ್ಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತೇವೆ ಅಷ್ಟೆಲ್ಲ ಇನ್ನೇನೈತಿಲ್ಲ ಹೇಳುದಲ್ಲ ವಿಕ್ರಮರಾಜನ್ ಕತೆ ಹೇಳದಂಗೆ ಇನ್ನಾದ್ರೆ ಅಂತಂದ್ರೆ ಅಲ್ಲ ನಿಮ್ಗೆ ಏನು ಅದರಲ್ಲಿ ಯಾವುದೇ ನೋವು ಇರಲಿ ನಿಮ್ಗೆ ನಾವು ಕೇವಲ ಮೂರು ದಿವಸಗಳಲ್ಲಿ ನಾಟಿ ವಸ್ತು ಮಾಡಿ ನಿಮಗೆ ಕೊಟ್ಟು ನಿವಾರಣೆ ಮಾಡಿ ಕಳಿಸುತ್ತೇವೆ ಇಂತಿ ಇಂತಿ ನಿಮ್ಮ ಕಲಾವತಿ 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 ಅಣ್ಣ ಪಿತ್ತ ಕಫ ವಾಂತಿ ಏನೇ

ನಿಮ್ಮ ಹಾಕಿ ಇದು ಒಪ್ಪಾರ ಮನೆ ಕಂಡಿದ್ದೀನಿ ಸೊಳ್ಳೆ ಕಡಿಸ್ಕೊಂಡು ಕಾಯ್ನ ಹಾಕಿನ ತುಂಡೆಕ ನಾನ್ ನಮ್ಮ ಹುಡ್ಗ ನಮ್ಮ ಹುಡ್ಗ ಅಂತ ಮಾಡ್ಬೇಕಲ್ಲ ಚೆನ್ನಾಗಿ ತುಳ್ಳಿನ ನಾನ್ ಯಾವಾಗ ಬಂದಿದೀ ಅಲ್ಲಿ ಆಚೆ ನುಲ್ಕಿರಲ್ಲ ನನ್ನ ನೀನ್ ಕಾಯಿನ ಹಾಕ್ಯ ನಿಮ್ಮಅಮ್ಮನ್ ತುಳಿನ ತುಣ್ಣ ಎಷ್ಟೇ ಟೂರ್ ಹಾಳ ಮಾಡಿದ್ರೆ ಆಚೆ ನುಗ್ಗಿರಲ್ಲ